ಬೊಕ ವಿಶೇಷ ಎಲ್ಲ ಬಿಡ್ದು ಬೆಳ್ತಂಗಿರತ್ತ ಬಲೆ ಆರಾಮಲ್ಲಿರ.
ಸರ್, ಮುಲ್ಪದ ಎಂಕ್ ವಿಶೇಷ ತಂದು ಪನೊಡಿತ್ತೇನೆ ದಯವಂಡ ಎಂಕಲೆಗೆ ಬತ್ತಿನ ಸುರು ಎಂಕಲ್ ಸಹಕಾರಕ್ಕೆ ಎಂಕಲ್ ಆಡೆ ಪೋಪುನಕಲ್ ಒಡನ ಬಯಲು ಪದ್ಮಾವತಿ ಟೆಂಪಲ್ ಪೋಪುನಕಲ್ ಪನ್ನಾಗ ಎಂಕಲ್ ಒಂಜಿಗೆ ಇಡೀ ಭೇಟಿ ಕೊಟ್ಟು ಪೋಯಿನೆ. ಅಂಚೆ ಈರೊಂಜಿ ಮುಲ್ಪದ ವಿಶೇಷ ತಂಜಿ ಪನ್ಲೆ ಎಂಕಲ್ಲ.
ಓಂ ಶ್ರೀಧರಾಯ ನಮಃ. ಬರುವಂಥ ಭಕ್ತಾದಿಗಳೆಲ್ಲರಿಗೂ ಅದ್ಭುತವಾಗಿರ್ತಕ್ಕಂಥ ತೀರ್ಥ. ಈ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಕೆಮ್ಮು, ಥಂಡಿ, ಜ್ವರ ಯಾವುದೂ ಬರೋದಿಲ್ಲ. ಹಾಗೆಯೇ ಇಲ್ಲಿ ಬರತಕ್ಕಂಥ ತೀರ್ಥದಲ್ಲಿ ಸ್ನಾನ ಮಾಡಿದಷ್ಟು ಭಾಳ ಒಳ್ಳೆಯದು. ವಿಶೇಷವಾಗಿರ್ತಕ್ಕಂಥದ್ದು ಇಲ್ಲಿ ಗುರುಗಳ ಪಾದ ಪೂಜೆ ಮತ್ತು ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಎಲ್ಲದೂ ಇರುತ್ತೆ. ಹಾಗೆಯೇ ಇಲ್ಲಿ ಮೇಲ್ಗಡೆ ಧರ್ಮಧ್ವಜ ಇದೆ. ಹಾಗೆಯೇ ಮೇಲ್ಗಡೆ ಸಮಾಧಿ ಮಂದಿರ ಇದೆ. ಮೇನ್ ವಿಶೇಷವಾಗಿದ್ದು ಮೇನ್ ಮಂದಿರ. ಹಾಗೆಯೇ ಇಲ್ಲಿ ಬರುವಂಥ ಭಕ್ತಾದಿಗಳು ಹ್ಯಾಂಡಿಕ್ಯಾಪ್ಟ್ ಆಗಲಿ, ಬೇರೆ ಯಾರೇ ಆಗಿರ್ಬೋದು, ಬಂದವರಿಗೆ ನಾವು ಇಲ್ಲಿ ಸಹಾಯ ಮಾಡ್ತೀವಿ. ಈ ಗೈಡೆನ್ಸ್ ಕೊಡುವುದರ ಮೂಲಕವಾಗಿ ಶಾಲಾ ಮಕ್ಕಳು ಬರ್ತಾರೆ, ಟೀಚರ್ಸ್ ಬರ್ತಾರೆ. ಟೀಚರ್ಸ್ ಅವರು ಏನು ಮಾಡ್ತಾರೆ, ಹುಡುಗರು ಬಿಡ್ತಾರೆ. ಆ ಹುಡುಗರನ್ನೆಲ್ಲ ನಾವು ಒಟ್ಟು ಮಾಡಿ ಇನ್ನು ಗೈಡ್ ಮಾಡಿ ಕಲಿಸುವಂಥ ಒಂದು ಕೆಲಸ ನಾವು ಮಾಡ್ತೀವಿ. ಹಾಗೆಯೇ ನಿಮಗೆ ಆಫೀಸಲ್ಲಿ, ನಮ್ಮ ಆಫೀಸಲ್ಲಿ ನಿಮಗೆ ಬೇಕಾದಂಥ ಒಂದು ಫೋಟೋ ಮತ್ತು ತೀರ್ಥದ ಬ್ಯಾಟ್ರಿಗಳು, ಕ್ಯಾನ್ಗಳು ಎಲ್ಲ ಸಿಗುತ್ತೆ. ಲಾಡಿಂದ ಪ್ರಸಾದ ಸಿಗುತ್ತೆ. ಅದನ್ನು ಸ್ವೀಕರಿಸ್ಕೊಂಡು ಹೋಗ್ತಾರೆ ಎಲ್ಲ ಭಕ್ತಾದಿಗಳು. ಅಂತ ಇಂಥ ತೀರ್ಥ ಅಲ್ಲ ಇದು. ಕಾಯಿಲೆ ಕಸಗಳು, ಚರ್ಮರೋಗಗಳು, ಪ್ರೇತ ಬಾಧೆಗಳು ಇತ್ಯಾದಿಗಳೆಲ್ಲವೂ ನಿವಾರಣೆ ಆಗ್ತದೆ. ಹಾಗಾದರೆ ಎಲ್ಲ ಇಲ್ಲಿ ಧರ್ಮದಲ್ಲಿ ಯಾವ ಧರ್ಮನೂ ಇಲ್ಲ, ಧರ್ಮದ ವಿಚಾರದಲ್ಲಿ ಯಾವುದೂ ಇಲ್ಲ. ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಯಾರೇ ಆಗಲಿ, ಯಾವ ಅಂತಾದ್ರೂ ಜಾತಿ ಭೇದ ಧರ್ಮ ಯಾವುದೂ ಇಲ್ಲ. ಇಲ್ಲಿ ಎಲ್ಲರೂ ಬರ್ತಾರೆ. ಅಕಸ್ಮಾತ್ ಏನಾದ್ರು ತೊಂದರೆಗಳಿದ್ರೂ ಸಮೇತವಾಗಿ ಇಲ್ಲಿ ನಿವಾರಣೆ ಆಗ್ತದೆ. ತಾವು ದಯಮಾಡಿ ಇವತ್ತಿನ ಯೂಟ್ಯೂಬನ್ನು ಕೊಟ್ಟಿರ್ತಕ್ಕಂಥ ಪುತ್ತೂರಿನವರಿಗೆ ಶ್ರೀ ಧನ್ಯವಾದಗಳನ್ನು ನಾವು ಅವರಿಗೆ ಅರ್ಪಿಸ್ತೇವೆ.
ಪುತ್ತೂರು. ಮತ್ತೊಂದು ಇಲ್ಲಿಯ ಬಾಯಿಂದ ಬರುವ
ಈ ಬಾಯಿಂದ ಬರುವಂಥ ತೀರ್ಥದ ವಿಚಾರಗಳನ್ನು ಉದ್ಭವ ಆಗಿರ್ತಕ್ಕಂಥ ತೀರ್ಥ ಅದು, ಗುರುಗಳು ಮಾಡಿರ್ತಕ್ಕಂಥ ತೀರ್ಥ. ಅದು ಎಲ್ಲಿಂದ ಬರ್ತದೆ ಅದು ಇನ್ನೂವರೆಗೆ ಯಾರಿಗೂ ಗೊತ್ತಿಲ್ಲ. ಈ ತೀರ್ಥದ ಬಗ್ಗೆ ಬಹಳ ವಿಶೇಷವಾಗಿ ಅಂದರೆ ಚರ್ಮರೋಗಗಳು, ಪ್ರೇತವಾದಿಗಳು ಇತ್ಯಾದಿಗಳು ಎಲ್ಲವೂ ನಿವಾರಣೆ ಆಗ್ತದೆ. ಹಾಗೆಯೇ ನೀವು ಇವತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತಕ್ಕವರಿಗೆ, ಪುತ್ತೂರಿನವರಿಗೆ ಧನ್ಯವಾದಗಳು. ಯಾಕಂದರೆ ಊರಿನವರು ನಮ್ಮ ಊರಿನವರೇ.
ಬೆಳ್ತಂಗಡಿ ಅವರು.
ಬೆಳ್ತಂಗಡಿಯವರು. ಗುರುಗಳ ಸನ್ನಿಧಾನದಲ್ಲಿ ಆಫೀಸಲ್ಲಿ ನಿಮ್ಗೆ ಉಳಿಯುವಂಥ ವ್ಯವಸ್ಥೆ ಸಮೇತ ಇರ್ತದೆ.
ಮತ್ತೆ ಗೋಶಾಲೆ.
ಗೋಶಾಲೆ ಇದೆ. ಗೋವುಗಳಿಗೆ ನೋಡಿ, ವಿಶೇಷವಾಗಿ ನಮ್ಮಲ್ಲಿ ನಾವು ಅಡುಗೆ ಮಾಡ್ತೀವಿ. ಆ ಅಡುಗೆ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ ಹೇಳಿ?
ಇದಕ್ಕೆ ಬೇಕು.
ನಾವು ಫಸ್ಟ್ ಊಟ ಮಾಡ್ಬಿಡ್ತೀವಿ, ಅದಲ್ಲ. ದೇವರಿಗೆ ಕೊಟ್ಟ ನಂತರದಲ್ಲಿ ನಮ್ಮ ಗುರುಗಳು ಊಟವನ್ನು ಬಡಿಸ್ಲಿಕ್ಕೆ ಹೇಳಿದ್ದಾರೆ. ಏನಂದರೆ ಬರುವಾಗ ಊಟದ ಲೈನಿಗೆ ಹೋಗ್ಬೇಕಾದ್ರೆ ನಾವೇನು ಮಾಡ್ತೀವಿ, ಗಂಡು ಮಕ್ಕಳಿಗೆ ಶರ್ಟು ಬನಿಯನ್ನ ತೆಗೆದು ಊಟಕ್ಕೆ ಹೋಗ್ಬೇಕು ಅಂದರೆ ಅದೊಂದು ಧರ್ಮ ಅದು. ನಮ್ಮಲ್ಲಿ ಏನು ಮಾಡ್ತೀವಿ ನಾವು, ಸೀದಾ ಹೋಗ್ಬಿಡ್ತೀವಿ. ಆದರೆ ಇನ್ನೊಂದು, ಊಟಕ್ಕೆ ಕೂತರೆ ಯಾವ ಕಾರಣದಲ್ಲಿ ಮಧ್ಯದಲ್ಲಿ ಏಳಬಾರ್ದು, ಅದು ನಮ್ಮ ಧರ್ಮ.
ಮತ್ತೆ ಗುರುಗಳು ಹೇಗೆ ಇಲ್ಲಿ?
ಗುರುಗಳು ಹುಟ್ಟಿದಿರ್ತಕ್ಕಂಥದ್ದು ನಾಡತಿ ಅಂತೇಳಿ ಇಲ್ಲಿ ಹುಟ್ಟಿದ್ದಾರೆ ಗುರುಗಳು. ಅವರು ಮಹಾರಾಷ್ಟ್ರದಲ್ಲಿ ಹೋಗಿ ಸಮರ್ಥ ರಾಮದಾಸ ಗುರುಜಿಯವರು ದೀಕ್ಷೆ ತಗೊಂಡು ಕಾರವಾರ, ಕುಮಟಾ, ಹೊನ್ನಾವರ, ಭಟ್ಕಳ ಎಲ್ಲ ಕಡೆಯಲ್ಲಿ ತಿರುಗಾಟ ಮಾಡಿಕೊಂಡು, ಹಾಗೆಯೇ ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೂ ಸಮೇತವಾಗಿ ಅಲ್ಲಿ ಭೇಟಿ ಮಾಡಿ, ಹಾಗೆಯೇ ನಮ್ಮ ಸಾಗರದ ಬಳಿ ನಮಗೆ ಇಲ್ಲೆಲ್ಲ ಮಾಡಿದಾರಂದರೆ ಈ ಕ್ಷೇತ್ರ ನಮಗೆ ಬಂದಿದೆ, ನಾವು ಸಾಗರದಲ್ಲಿ ಪುಣ್ಯಾತ್ಮರಂತ ಹೇಳಿ ನಾನು ಇಷ್ಟಪಡ್ತೀನಿ.
ಸರ್, ಮತ್ತೆ ಇದು ಈ ನೀರು ಅದೇ
ಇದು ಪುಷ್ಕರಣಿ ಅಂತೇಳಿ. ಇಲ್ಲಿ ಯಾರು ಅರ್ಚಕರಿಗೆ ಮಾತ್ರ, ಮೇನ್ ಅರ್ಚಕರಿಗೆ ಮಾತ್ರ ನಾವು ಇಲ್ಲಿ ಬಿಡ್ಲಿಕ್ಕೆ, ಇಲ್ಲಿ ಜೆಂಟ್ಸಿಗೆ ಮಾತ್ರ ನಾವು ಇಲ್ಲಿ ಬಿಡೋದು.
ಅದೇ ನೀರು ಬರುದು ಸರ್ ಇದು?
ಇದು ನೀರು ಸೀದಾ ತೋಟಕ್ಕೆ ಹೋಗುತ್ತೆ, ಅದ್ರ ಮುಂದೆ ಎಲ್ಲ ಹೋಗುತ್ತೆ ನಮ್ಗೆ ಗೊತ್ತಿಲ್ಲ. ಧನ್ಯವಾದಗಳು.
ಮಾಹಿತಿ ಕೊಂಡಂತ ನಿಮ್ಮ ಹೆಸರು ಸರ್?
ಪ್ರಕಾಶ್ ಅಂತ.
ಮಾಹಿತಿ ಕೊಂಡಂತ ನಮ್ಮ ಇಲ್ಲಿಯ ಪ್ರಕಾಶ್ ಸರ್ ಅವರಿಗೆ ಧನ್ಯವಾದಗಳು.